ಕರ್ನಾಟಕ ಸಮಸ್ತ ಭಾವಿ ವಕೀಲರಿಗೆ ಕಾಮಧೇನು ಲಾ ಅಕಾಡೆಮಿ ನಮಸ್ತೆ. ಆತ್ಮೀಯ ಭಾವಿ ವಕೀಲರೇ, ಇಂದಿನ ತರಗತಿಯಲ್ಲಿ ಕಾನೂನು ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಕಾನೂನು ಪತ್ರ ವ್ಯವಹಾರ, ಕಾನೂನು ಪತ್ರ ವ್ಯವಹಾರದಲ್ಲಿ ಮಾಲೀಕ ಮತ್ತು ನೌಕರರ ನಡುವಿನ ಕರಾರು ಯಾವ ರೀತಿ ನಡೀತದೆ, ಏನನ್ನ ಲಕ್ಷಣಗಳು ಇರ್ತವೆ, ಏನನ್ನ ನಮೂದಿಸಬೇಕು, ಪ್ರತಿಯೊಂದನ್ನು ಕೂಡ ಇಂದಿನ ತರಗತಿಯಲ್ಲಿ ಸಂಪೂರ್ಣ ತಿಳಿಸ್ಕೊಡ್ತೀನಿ. ಆತ್ಮೀಯ ಭಾವಿ ವಕೀಲರೇ, ನೀವೆಲ್ಲರೂ ಕೂಡ ಗಮನಿಸ್ತಿದ್ದೀರ ಅಂತ ನಾನು ಭಾವಿಸ್ತೇನೆ. ಆತ್ಮೀಯ ಭಾವಿಕರೇ ಗಮನಿಸಿ, ಸ್ಲೈಡ್ ನಿಮಗೆ ಕ್ಲಿಯರ್ ಕಾಣಿಸ್ತಿದೆ ಅಂತ ನಾನು ಭಾವಿಸ್ಕೊಳ್ತೇನೆ. ಫಸ್ಟ್ ಒಂದು ನೋಡಿ, ಗಮನಿಸಿ, ಕಾನೂನು ಪತ್ರ ವ್ಯವಹಾರದಲ್ಲಿ ಫಸ್ಟ್ನೇದು ಬಂದ್ಬಿಟ್ಟು ನಿಮಗೆ ಮಾಲೀಕ ಮತ್ತು ನೌಕರ ನಡುವಿನ ಕರಾರು ಪತ್ರ ಎಂಬುದನ್ನು ಕೇಳ್ತಾನೆ. ಎಕ್ಸಾಮಿಗೆ ತುಂಬ ಇಂಪಾರ್ಟೆಂಟು, ಹತ್ತು ಮಾರ್ಕ್ಸಿಗೆ ಕೇಳಿರ್ತಾನೆ. ಇಲ್ಲ ಅಂದರೆ ಹದಿನಾರು ನೂರು ಮಾರ್ಕ್ಸಿಗೆ ಬರೆಯುವಂಥ ವಿದ್ಯಾರ್ಥಿಗಳಿಗೆ ಹದಿನಾರು ಮಾರ್ಕ್ಸಿಗೆ ಕೇಳುವಂಥ ಚಾನ್ಸ್ ತುಂಬ ಇರ್ತದೆ. ಆತ್ಮೀಯ ಭಾವಿಕರಿಗೆ ಗಮನಿಸಿ, ಪ್ರತಿಯೊಬ್ಬ ವಿದ್ಯಾರ್ಥಿ ಕೂಡ ಗಮನಿಸ್ತೀರ ಅಂತ ನಾನು ಭಾವಿಸ್ತೇನೆ. ನೋಡಿ, ಮಾಲೀಕ ಮತ್ತು ನೌಕರ ನಡುವಿನ ಕರಾರು ಪತ್ರ ಯಾವ ರೀತಿ ಇರ್ತದೆ ಅಂದರೆ, ಇದು ಮಾಲೀಕ ಮತ್ತು ನೌಕರರ ನಡುವೆ ನಡೆಯುವ ಪತ್ರ ವ್ಯವಹಾರವಾಗಿದೆ. ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ. ಮಾಲೀಕ ಮತ್ತು ನೌಕರರ ನಡುವಿನ ಕರಾರು ಪತ್ರ ಯಾರ್ಯಾರ ನಡುವೆ ನಡೆಯುತ್ತದೆ ಅಂದ್ರೆ, ಒಂದು ಕಂಪನಿಯ ಯಜಮಾನ, ನೀವೇನು ಕಂಪನಿ ಯಜಮಾನ ಇರ್ತೀರಲ್ಲ, ಕಂಪನಿ ಯಜಮಾನ ಮತ್ತು ಒಬ್ಬ ಕಂಪನಿ ಕೆಲಸಕ್ಕೆ ಹೋಗುವಂತ ಒಬ್ಬ ವ್ಯಕ್ತಿ, ಅವರ ನಡುವೆ ನಡೀತದೆ. ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ, ಇದು ಮಾಲೀಕ ಮತ್ತು ನೌಕರರ ನಡುವೆ ನಡೆಯುವ ಒಂದು ಪತ್ರ ವ್ಯವಹಾರವಾಗಿದೆ. ಈ ಪತ್ರಗಳು ಕರಾರಿನ ಷರತ್ತುಗಳನ್ನು ಸಂಬಂಧಿಸಿದಂತೆ ಕಂಪನಿ ಅಥವಾ ಸಂಸ್ಥೆಯ ಕಾರ್ಯನೀತಿಯ ಪ್ರಕಾರ ರೂಪಿಸಲ್ಪಟ್ಟಿರುತ್ತದೆ. ಈ ಕರಾರಿನಲ್ಲಿ ನೌಕರನು ತನ್ನ ಷರತ್ತುಗಳನ್ನು ಸೇರಿಸುವ ಸ್ವಾತಂತ್ರ್ಯ ಇರುವುದಿಲ್ಲ. ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ, ಯಾವುದೇ ಒಬ್ಬ ಮಾಲೀಕ ಒಂದು ಎಂಪ್ಲಾಯಿಯನ್ನು ತಗೋಬೇಕು ಅವನ ಸಂಸ್ಥೆಗೆ ಅನ್ನೋದಾದ್ರೆ ಕೆಲವೊಂದು ನಮ್ಮ ಕಾನೂನುಗಳಿದಾವೆ. ಆ ಕಾನೂನುಗಳಿಗೆ ಅನುಗುಣವಾಗಿ ಅವನು ಒಂದು ಕೆಲವೊಂದು ಗೈಡ್ಲೈನ್ಸ್ಗಳನ್ನ ಫಾಲೋ ಅಪ್ ಮಾಡಬೇಕಾಗ್ತದೆ. ಆ ಫಾಲೋ ಅಪ್ ಮಾಡಿದ ಪ್ರಕಾರ ಅದು ಸಂಬಂಧಪಟ್ಟಂತೆ ಅದು ರಚಿಸ್ತಾನೆ ಅವನು, ಯಾವೇನು ಒಳಗೊಂಡಿರ್ತದೆ ಎಂಬುದು ನೋಡ್ಕೊಂಡು ಬರೋಣ. ಫಸ್ಟ್ ಒಂದು ನೋಡಿ, ಲಕ್ಷಣಗಳು ಯಾವ ರೀತಿ ಇದೆ ಅನ್ನೋದಾದ್ರೆ, ಈ ಕರಾರಿನ ಪತ್ರದಲ್ಲಿ ನೇಮಕಾತಿ ಷರತ್ತುಗಳನ್ನು ಸರಿಯಾಗಿ ನಮೂದಿಸಿರಬೇಕು. ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ, ಒಬ್ಬ ಮಾಲೀಕ ಒಂದು ಒಬ್ಬ ಎಂಪ್ಲಾಯಿಯನ್ನ ಅವನ ಕಂಪ್ನಿಗೆ ನೇಮಕ ಮಾಡ್ಕೊಳ್ತಾನಂದ್ರೆ ಅಂಥ ಸಂದರ್ಭದಲ್ಲಿ ಅವನೇನು ಕರಾರು ಮಾಡ್ಕೊಳ್ತಾನಲ್ವ, ಅದ್ರ ಬಗ್ಗೆ ನನಗೆ ಇಷ್ಟು ಸಂಬಳ ಕೊಡ್ತೀನಿ, ಅಥವಾ ಇಷ್ಟು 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 ಓವರ್ ಡ್ಯೂಟಿ ಇರುತ್ತೆ, ಲಂಚ್ ಬ್ರೇಕ್ ಯಾವಾಗಿರುತ್ತೆ, ವೀಕಪ್ ಯಾವಾಗಿರುತ್ತೆ, ಆ ಪ್ರತಿಯೊಂದನ್ನು ಕೂಡ ತಿಳಿಸ್ಕೊಡ್ಬೇಕಾಗ್ತದೆ ಅವನಿಗೆ, ಎಷ್ಟು ಸಂಬಳ ಎಷ್ಟು ಅಂತ ಅನ್ನೋದನ್ನ. ಅದನ್ನು ಒಂದೊಂದೇ ಆಗಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ, ಗಮನಿಸಿ. ಫಸ್ಟ್ ಒನ್ ನೋಡಿ, ಈ ಕರಾರಿನ ಪತ್ರದಲ್ಲಿ ನೇಮಕಾತಿ ಷರತ್ತುಗಳನ್ನ ಸರಿಯಾಗಿ ನಮೂದಿಸಬೇಕು. ಏನು ಷರತ್ತುಗಳದಾವ ಅಂತ ಹೇಳ್ಬಿಟ್ಟು ಫಸ್ಟ್ ನಮೂದಿಸಬೇಕಾಗ್ತದೆ. ಅದೇ ಥರನೇ ಸೆಕೆಂಡ್ ಒನ್, ನೌಕರನ ಜವಾಬ್ದಾರಿಗಳೇನೆಂಬುದನ್ನು ಸ್ಪಷ್ಟ ತಿಳಿಸಬೇಕು. ನೀವು ಇಂಟರ್ವ್ಯೂ ಮಾಡಿಬಿಟ್ಟು ಮಾಲೀಕರು ಏನು ಮಾಡ್ಬಿಡ್ತಾರೆ, ಇಂಟರ್ವ್ಯೂ ಮಾಡಿದ ತಕ್ಷಣ ನೌಕರನಿಗೆ ಅಪಾಯಿಂಟ್ ಮಾಡ್ಕೊಂಡ್ಬಿಡ್ತಾರೆ. ಟ್ರೈನಿಂಗ್ ಪೀರಿಯಡ್ ಅಂತ ಇರುತ್ತೆ ಮೂರಿಂದ ಆರು ತಿಂಗಳು. ಅಂಥ ಟೈಮಲ್ಲಿ ಅಂಥ ಸಂದರ್ಭದಲ್ಲಿ ನೌಕರನಿಗೆ ಸಂಪೂರ್ಣವಾದಂಥ ಜವಾಬ್ದಾರಿಗಳನ್ನು ತಿಳಿಸ್ಕೊಡ್ಬೇಕು. ಅದರಲ್ಲೇ ಏನು ಕರಾರು ಮಾಡ್ಕೊಳ್ತಾರಲ್ಲ ಆ ಸಂದರ್ಭದಲ್ಲಿ ಅವನಿಗೆ ತಿಳಿಸ್ಕೊಡ್ಬೇಕಾಗ್ತದೆ. ಇದು ಮಾಲೀಕರ ಹೊಣೆಗಾರಿಕೆ ಆಗಿರ್ತದೆ. ಅದೇ ರೀತಿಯಾಗಿ ಅವನ ಕೆಲಸ, ಸಮಯ, ವೇತನ ಮತ್ತು ಇತರೆ ಸೌಲಭ್ಯಗಳ ಬಗ್ಗೆ ಸ್ಪಷ್ಟತೆ ಇರಬೇಕು. ಅವನ ಕೆಲಸ ಯಾವ ಯಾವ ಸಂದರ್ಭದಲ್ಲಿ ಕೆಲಸ ಮಾಡ್ತಾನೆ, ಅವನ ಸಮಯ ಎಷ್ಟು, ಕೆಲಸ ಮಾಡುವ ಸಮಯ ಎಷ್ಟು ನಿಗದಿಪಡಿಸಬೇಕಾಗ್ತದೆ. ಅದೇ ರೀತಿಯಾಗಿ ಅವನ ವೇತನ, ಅವನ ವಿದ್ಯಾರ್ಥಿಗೆ ಅನುಗುಣ ಇರಬಹುದು ಅಥವಾ ಅವನ ಕೆಲಸದ ಆಧಾರದ ಮೇಲೆ ಇರಬಹುದು, ವಿದ್ಯಾರ್ಥಿ ವೇತನ ಕೂಡ ನಿಗದಿಪಡಿಸಬೇಕಾಗ್ತದೆ. ಮತ್ತು ಇತರೆ ಸೌಲಭ್ಯಗಳಿರ್ಬೋದು, ಆರೋಗ್ಯ ಸೌಲಭ್ಯಗಳಿರ್ಬೋದು. ಈಗಾಗಲೇ ಇ ಎಸ್ ಐ ಕಾರ್ಡ್ ಅಂತ ಕೇಳಿರ್ತೀರಾ ನೀವು. ಪ್ರತಿಯೊಂದು ಅಂತಹ ಸಂಸ್ಥೆಗೆ, ಪ್ರತಿಯೊಂದು ಸಂಸ್ಥೆಯಲ್ಲಿ ಅಂಥ ಸೌಲಭ್ಯಗಳನ್ನು ಕೊಡಬೇಕಾಗ್ತದೆ.
ಸೌಲಭ್ಯಗಳ ಬಗ್ಗೆ ಸ್ಪಷ್ಟತೆ ಇರಬೇಕು. ಅಷ್ಟೇ ಅಲ್ಲದೆ ಯಾವ ಸಂದರ್ಭದಲ್ಲಿ ಮಾಲೀಕನು ಅವನನ್ನು ಕೆಲಸದಿಂದ ತೆಗೆದುಹಾಕಬಹುದು ಅಥವಾ ನೌಕರನು ಕೆಲಸ ಬಿಡುವಾಗ ನೀಡಬೇಕಾದ ನೋಟಿಸ್ನ ವಿವರ ಇತ್ಯಾದಿ ಮಾಹಿತಿ ಇರಬೇಕು. ಯಾವುದೇ ಒಬ್ಬ ನೌಕರ ಅಥವಾ ಮಾಲೀಕ ಒಬ್ಬ ನೌಕರನ ಕೆಲಸದಿಂದ ತೆಗಿತಾನೆ ಸಂದರ್ಭದಲ್ಲಿ ಕೆಲವೊಂದು ಗೋರ್ಮೆಂಟಿಂದ ಗೈಡ್ಲೈನ್ಸ್ಗಳಿದ್ದಾವೆ. ಎರಡು ತಿಂಗಳಿಂದ ಮುಂಚೆ ನೋಟಿಸನ್ನು ಇಶ್ಯೂ ಮಾಡಬೇಕು. ಅದೇ ಥರನೇ ಒಬ್ಬ ಎಂಪ್ಲಾಯಿ ಕೂಡ ನಾನು ಕೆಲಸ ಬಿಡ್ತೀನಿ ಅದಾದರೆ ಮುಂಚೆನೇ ಇನ್ಫಾರ್ಮ್ ಮಾಡಬೇಕಾಗ್ತದೆ ಮಾಲೀಕರಿಗೆ. ಯಾಕೆಂದರೆ ಅವರು ಆಲ್ಟರ್ನೇಟಿವ್ ಆಗಿ ಇನ್ನೊಬ್ಬ ವ್ಯಕ್ತಿ ನೋಡ್ಕೋಬೇಕಾಗುತ್ತೆ ಆ ಜಾಬಿಗೆ. ಸೊ ಹಂಗಾಗಿ ಈ ರೀತಿ ಕೆಲವೊಂದು ಗೈಡ್ಲೈನ್ಸ್ಗಳಿದ್ದಾವೆ. ನೀವು ಲೇಬರ್ ಲಾ ಓದಬೇಕಾದ್ರೆ ಅದನ್ನು ಕಂಪ್ಲೀಟ್ಲಿ ಓದ್ತೀರಾ ಆತ್ಮೀಯ ಭಾವಿಕಿದ್ರೆ. ಇಲ್ಲಿ ನಾನು ನಿಮಗೆ ಏನು ಬೇಕಾ, ಒಂದು ಪತ್ರವನ್ನು ರಚಿಸಲಿಕ್ಕೆ ಮಾಲೀಕ ಮತ್ತು ನೌಕರ ನಡುವಿನ ಕರಾರು ಪತ್ರ ಯಾವ ರೀತಿ ರಚನೆಗೊಳ್ತದೆ ಅಥವಾ ನಾವು ಮಾದರಿ ಪತ್ರ ನಿಮಗೆ ಇವತ್ತು ನಿಮ್ಮ ಮುಂದೆ ಇಡ್ತಿದ್ದೇನೆ, ಅದು ಯಾವ ರೀತಿ ಅಂತ ಇವತ್ತು ಸಂಪೂರ್ಣ ತಿಳಿಸ್ಕೊಡ್ತೀನಿ. ನಿಮಗೆ ಸಂಪೂರ್ಣ ಡೀಟೇಲ್ ಆಗಿ ಸಂಬಂಧಪಟ್ಟಂತೆ ನೀವು ಲೇಬರ್ ಲಾದಲ್ಲಿ ಕಲಿತೀರಿ ಏನೇನು ರೈಟ್ಸ್ಗಳಿದಾವೆ ಅಂತ ಹೇಳ್ಬಿಟ್ಟು, ಒಬ್ಬ ಎಂಪ್ಲಾಯಿಗೆ ಏನು ರೈಟ್ಸ್ ಇದೆ, ರೈಟ್ಸ್ ಡ್ಯೂಟೀಸ್ ಇದಾವೆ, ಅದೇ ಥರನೇ ಒಬ್ಬ ಮಾಲೀಕನ ರೈಟ್ಸ್ ಡ್ಯೂಟೀಸ್ ಅಂತ ಹೇಳ್ಬಿಟ್ಟು ನೀವು ಲೇಬರ್ ಲಾ ಆ್ಯಕ್ಟ್ ಇದೆ ಅದರಲ್ಲಿ ಸಪ್ರೇಟಾಗಿ ಓದ್ತೀರಾ. ಅದೇ ರೀತಿಯಾಗಿ ನೋಡಿ, ನೌಕರರನ್ನು ಕೆಲಸದಿಂದ ವಜಾಗೊಳಿಸಿದ ವಜಾಗೊಳಿಸದಿದ್ದಲ್ಲಿ ಅವನಿಗೆ ಸಿಗುವ ಸೌಲಭ್ಯಗಳನ್ನು ನಮೂದಿಸಿರಬೇಕು. ನೌಕರರನ್ನ ಕೆಲಸದಿಂದ ವಜಾಗೊಳಿಸಿದ ಸಂದರ್ಭದಲ್ಲಿ ಅವನಿಗೆ ಸಿಗುವಂಥ ಸೌಲಭ್ಯಗಳನ್ನು ನಮೂದಿಸಬೇಕಾಗ್ತದೆ. ಆತ್ಮೀಯ ಭಾವವಿಕಿದ್ರೆ ನಿಮಗೆ ಅರ್ಥ ಆಗ್ತದೆ ಅಂತ ನಾನು ಭಾವಿಸ್ಕೊಳ್ತೇನೆ. ಆತ್ಮೀಯ ಭಾವವಿಕಿದ್ರೆ ಗಮನಿಸಿ, ಮಾದರಿ ಮಾಲೀಕ ಮತ್ತು ನೌಕರ ನಡುವಿನ ಕರಾರನ್ನು ನೋಡ್ಕೊಂಡು ಬರೋಣ. ಇದೇ ರೀತಿಯಾಗಿ ಬರಿಬೇಕು ನೀವು ಎಕ್ಸಾಮಲ್ಲಿ ಕೂಡ. ಇದೇ ರೀತಿ ಕೇಳ್ತಾರೆ, ಒಂದು ರಚನೆ ಮಾಡಿ ಅಂತ ಕೇಳಿರ್ತಾನೆ ನಿಮ್ಮಲ್ಲಿ. ಅಷ್ಟು ಹೇಳಿದ್ನಲ್ಲ ನಾನು, ಅಷ್ಟು ಕೀ ಪಾಯಿಂಟ್ಸ್ಗಳನ್ನ ಫಸ್ಟ್ ಬರೀರಿ. ಹಂಗಂದ್ರೆ ಏನು ಅಂತ ಹೇಳ್ಬಿಟ್ಟು ಅದ್ರ ಎಸೆನ್ಷಿಯಲ್ಸ್ ಬರೀ, ಲಕ್ಷಣಗಳು ಏನಿದಾವೆ ಅಂತ ಹೇಳ್ಬಿಟ್ಟು ಪರ್ಟಿಕ್ಯುಲರ್ ಆಗಿ ಮೆನ್ಷನ್ ಮಾಡಿ. ಹಂಗಾಗಿದ್ರೆ ಮಾತ್ರ ನಿಮಗೆ ಸಂಪೂರ್ಣ ಅಂಕಗಳು ದೊರೀತವೆ. ಭಾಳ ವಿದ್ಯಾರ್ಥಿಗಳು ನೀವು ಡೈರೆಕ್ಟಾಗಿ ಇಲ್ಲಿ ಬಂದ್ಬಿಡ್ತೀರಾ, ಡೈರೆಕ್ಟಾಗಿ ಹೋಗಿ ಒಂದು ರಚನೆ ಮಾಡ್ತೀರಾ ಮಾದರಿ ಮಾಲೀಕ ಮತ್ತು ನೌಕರ ನಡುವಿನ. ಖಂಡಿತವಾಗಿಯೂ ಈ ರೀತಿ ಮಾಡಬೇಡಿ. ಫಸ್ಟು ಮಾಲೀಕ ಮತ್ತು ನೌಕರ ನಡುವಿನ ಕರಾರ ಅರ್ಥವನ್ನು ಬರೀರಿ, ಅದು ಯಾವ ರೀತಿ ಆಗಿರುತ್ತೆ ಅಂತ ಹೇಳ್ಬಿಟ್ಟು. ಅದೇ ರೀತಿಯಾಗಿ ಏನನ್ನ ಒಳಗೊಂಡಿರ್ತದೆ ಅಥವಾ ಅಗತ್ಯ ಅಂಶಗಳಿರ್ಬೋದು, ಲಕ್ಷಣಗಳನ್ನು ನಾನು ಕೊಟ್ಟಿರುವಂಥ ಕೀ ಪಾಯಿಂಟ್ಸ್ಗಳನ್ನ ಬರೆದೇ ಆಗಿದ್ದಲ್ಲಿ ನಿಮಗೆ ಸಂಪೂರ್ಣ ಅಂಕಗಳು ದೊರೀತವೆ. ನೋಡಿ, ನೀವು ಯಾವ ರೀತಿ ಬರೀಬೇಕಂದ್ರೆ ಇದೇ ಥರ ಒಂದು ಬಾಕ್ಸ್ ಹಾಕೊಳ್ಳಿ. ಅದರಲ್ಲಿ ಸುಕೃತ ಸಹಕಾರ ಸಂಸ್ಥೆ, ನಿಮಗೆ ಯಾವ್ದಾರ ಒಂದು ಸಂಸ್ಥೆ ಇದನ್ನೇ ಕೊಡ್ಬೇಕಂತ ಏನಿಲ್ಲ, ಯಾವುದಾದ್ರೂ ಒಂದು ಆಲ್ಟರ್ನೇಟಿವ್ ಒಂದು ಹೆಸರನ್ನು ಕೊಡಿ, ನಂಬರ್ ಕೊಡಿ, ಈ ಥರ ಒಂದು ಫಾರ್ಮೆಟ್ ನಮ್ಗೂ ನಾನೇ ಕೊಟ್ಟಿದ್ದೀನಿ. ಸುಕೃತ ಸಹಕಾರ ಸಂಸ್ಥೆ, ನಂಬರ್ ಎಂಬತ್ತೇಳು, ಮೂರನೇ ಅಡ್ಡ ರಸ್ತೆ, ಏಳನೇ ಮುಖ್ಯ ರಸ್ತೆ, ಆನಂದನಗರ, ಗುರುಪುರ ನಾಲ್ಕು. ಓಕೆನಪ್ಪ. ಇಲ್ಲಿ ನಿಮ್ದು ಯಾವ್ದಾರ ಒಂದು ಕಂಪ್ನಿ ಲೋಗೋ ಇದ್ರೆ ಲೋಗೋವನ್ನು ಹಾಕಿ, ಸಮಸ್ಯೆ ಏನಿಲ್ಲ. ನೇಮಕಾತಿ ಮತ್ತು ಕರಾರು ಪತ್ರ ಅಂತ ಕೊಟ್ಟಿದ್ದೀವಿ. ಅದೇ ತಾನೇ ಏಳು ಮೇ ಎರಡು ಸಾವಿರದ ಹತ್ತೊಂಬತ್ತು. ನೀವು ಇವತ್ತೇ ಕೊಡೋದು ಇವತ್ತೇ ಬರೀರಿ, ಅಥವಾ ಒಂದು ವರ್ಷ ಡಿಫ್ರೆನ್ಸ್ ಇಲ್ಲ, ಏನು ಸಮಸ್ಯೆ ಇಲ್ಲ. ಆತ್ಮೀಯ ಭಾವಿಕರೇ, ಅರ್ಥ ಆಗ್ತಿದೆ ಅಂತ ನಾನು ಭಾವಿಸ್ತೇನೆ. ಆತ್ಮೀಯ ಭಾವಿಕರೇ ಗಮನಿಸಿ, ಮಾಲೀಕ ಮತ್ತು ನೌಕರ ನಡುವಿನ ಕರಾರು ಪತ್ರ ಮಾದರಿಯಲ್ಲಿ ಈಗಾಗಲೇ ನಾನು ಫಾರ್ಮೆಟ್ ಫಸ್ಟಲ್ಲಿ ತೋರಿಸ್ತೀನಿ ಏನು ಬರಬೇಕಂತ ಹೇಳ್ಬಿಟ್ಟು. ನೀವು ಆ್ಯಸ್ it is ಆಗಿ ಈ ರೀತಿಯಾಗಲೇ ಬರೆದ್ರೆ ಮಾತ್ರ ಸಂಪೂರ್ಣ ಅಂಕಗಳು ದೊರೀತವೆ. ನಿಮ್ಮದೇ ಆದ ವೇಯಲ್ಲಿ ಬರಿಬೇಡಿ ಯಾವುದೇ ಕಾರಣಕ್ಕೂ, ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ನಾವು ಗೌತಮ್ ಬಂದಂಬ್ರ ನಮ್ಮ ಸಂಸ್ಥೆಗೆ ನಾವು ಅವನ್ನ ನೇಮಕ ಮಾಡ್ಕೊಳ್ತಾ ಇದೀವಿ. ಪ್ರಿಯ ಶ್ರೀ ಗೌತಮ್ ಅಂತ ಹೇಳ್ಬಿಟ್ಟು ಸುಕೃತ ಸಹಕಾರ ಸಂಸ್ಥೆಯ ಸಕ್ರಿಯ ನೌಕರರಾಗಿ ಕಾರ್ಯನಿರ್ವಹಿಸಲು ತಮ್ಮನ್ನ ಆಹ್ವಾನಿಸಲು ನಾವು ಹರ್ಷಿಸುತ್ತೇವೆ. ಪ್ರಸ್ತುತ ತಮ್ಮನ್ನ ದ್ವಿತೀಯ ದರ್ಜೆಯ ಗುಮಾಸ್ತರನ್ನಾಗಿ ಕೆಳಕಂಡ ಷರತ್ತುಗಳಿಗೆ ಒಳಪಟ್ಟು ನೇಮಿಸಲು ಸಂಸ್ಥೆಯು ಇಚ್ಛಿಸುತ್ತದೆ. ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ, ನಾವು ಗೌತಮ್ ಎಂಬ ವ್ಯಕ್ತಿಯನ್ನ ನಮ್ಮ ಸುಕೃತ ಸಹಕಾರ ಸಂಸ್ಥೆಗೆ ನೌಕರನಾಗಿ ಕಾರ್ಯನಿರ್ವಹಿಸಲು ತುಂಬಾ ಆತ್ಮ ಸಂತೋಷದಿಂದ ಒಪ್ಪಿ ಅವನ ನೇಮಕ ಮಾಡ್ಕೊಂಡಿದ್ದೀವಿ. ಅದೇ ರೀತಿಯಾಗಿ ಇಲ್ಲಿ ಅವನೇನು ಕೆಲಸಪ್ಪ ಅಂತ ಕೂಡ ಮೆನ್ಷನ್ ಮಾಡಿದ್ದೀವಿ. ಪ್ರಸ್ತುತವಾಗಿ ಪ್ರೆಸೆಂಟ್ ಆಗಿ ಅವರನ್ನ ದ್ವಿತೀಯ ದರ್ಜೆಯ ಗುಮಸ್ತರನಾಗಿ ಕೆಳಕಂಡ ಷರತ್ತುಗಳಿಗೆ ಒಳಪಟ್ಟು ನೇಮಿಸಲು ಸಂಸ್ಥೆಯು ಇಚ್ಛಿಸುತ್ತದೆ ಅಂತ ಹೇಳ್ಬಿಟ್ಟು ನೀವು ಇದೇ ರೀತಿಯಾಗಿ ಫಾಲೋ ಅಪ್ ಮಾಡಬೇಕಾಗ್ತದೆ ಆತ್ಮೀಯ ಭಾವಿಕರೆ. ಅದೇನಂತ ನೋಡಿ, ನೀವು ಕೆಲಸಕ್ಕೆ ಹಾಜರಾದ ದಿನದಿಂದ ಆರು ತಿಂಗಳವರೆಗೆ ನಿಮ್ಮ ನೇಮಕಾತಿಯು ತಾತ್ಕಾಲಿಕ ಅವಧಿಯಾಗಿರುತ್ತದೆ. ಈ ಅವಧಿಯಲ್ಲಿ ನೀವು ತಿಂಗಳಿಗೆ ಹದಿನೈದು ಸಾವಿರ ರೂಪಾಯಿಗಳು ರೂಪಾಯಿಗಳು ಕ್ರೋಢೀಕೃತ ವೇತನವನ್ನು ಪಡೆಯಲು ಅರ್ಹರಾಗಿರುತ್ತೀರಿ. ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ, ಇವತ್ತು ನೀವು ಜಾಯಿನ್ ಆಗ್ತಿದ್ದೀರಾ ಅಂದ್ರೆ ಇಂದಿನಿಂದ ಆರು ತಿಂಗಳವರೆಗೂ ನೀವು ತಾತ್ಕಾಲಿಕ ಅವಧಿಯಾಗಿರ್ತೀರಾ ಅಥವಾ ಒಂದು ಟ್ರೈನಿಂಗ್ ಪೀರಿಯಡ್ ಆಗಿರ್ತೀರಾ. ಅಂತ ಸಂದರ್ಭದಲ್ಲಿ ನಿಮಗೆ ಹದಿನೈದು ಸಾವಿರ ಸಂಬಳಗಳನ್ನು ನಮ್ಮ ಸುಕೃತ ಸಹಕಾರ ಸಂಸ್ಥೆ ನೀಡ್ತಾ ನೀಡುತ್ತೆ ಅಂತ ಹೇಳ್ಬಿಟ್ಟು ಆತ್ಮೀಯ ಭಾವಿಕರೆ. ಅದೇ ರೀತಿಯಾಗಿ ನೆಕ್ಸ್ಟ್ ಒಂದು ಗಮನಿಸಿ, ತಾತ್ಕಾಲಿಕ ಸೇವಾವಧಿ ಸಮಯದಲ್ಲಿ ಯಾವುದೇ ಪೂರ್ವ ಸೂಚನೆ ಇಲ್ಲದೆ ನಿಮ್ಮನ್ನ ನೌಕರಿಯಿಂದ ತೆಗೆಯಲು ಸಂಸ್ಥೆಗೆ ಅಧಿಕಾರವಿದೆ ಮತ್ತು ಈ ಬಗ್ಗೆ ಯಾವುದೇ ವಿವರಣೆಯನ್ನು ಸಂಸ್ಥೆಯು ನೀಡಬೇಕಿಲ್ಲ. ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ, ನೀವು ಆರು ತಿಂಗಳು ಟ್ರೈನಿಂಗ್ ಪೀರಿಯಡ್ ಅಲ್ಲಿ ಇದ್ದೀರಾ. ನೀವೇನಾದ್ರೆ ಟ್ರೈನಿಂಗ್ ಸಂಬಂಧಪಟ್ಟಂತೆ ಒಂದು ಸಂಸ್ಥೆಯಲ್ಲಿ ನೀವು ಬಿಹೇವಿಯರ್ ಸರಿ ಇಲ್ಲ ಅಂತ ಕಂಡು ಬಂದ್ರೆ ಅಥವಾ ನಿಮ್ಮ ವರ್ಕಿಂಗ್ ಚೆನ್ನಾಗಿ ಕಾಣಿಸ್ತಿಲ್ಲ ಅಂತ ಕಾಣ್ ಕಾಣಿಸ್ತಿದ್ರೆ ಅಲ್ಲಿರುವಂಥ ಸೂಪರ್ವೈಸರ್ಗೆ ಇರ್ಬೋದು, ಮತ್ತೊಬ್ಬ ಎಚ್ ಆರ್ಗೆ ಇರ್ಬೋದು, ಅಂತ ಸಂದರ್ಭದಲ್ಲಿ ಅವ್ರು ಏನ್ ಮಾಡ್ತಾರೆ, ನಿಮಗೆ ಯಾವುದೇ ಪೂರ್ವ ಸೂಚನೆ ಇಲ್ದೇನೆ ಯಾವುದೇ ರೀತಿ ನೋಟಿಸನ್ನ ಕೊಡ್ದೇನೆ ನಿಮ್ಮನ್ನ ಕೆಲಸದಿಂದ ತೆಗಿಬಹುದು. ಅಂತ ಸಂದರ್ಭದಲ್ಲಿ ನಿಮ್ಗೆ ಯಾವುದೇ ರೈಟ್ಸ್ ಇರೋದಿಲ್ಲ. ಆದ್ರೆ ನೀವು ಆರು ತಿಂಗಳಿಗಿಂತ ಮೇಲ್ಪಟ್ಟು ನಿಮ್ಮ ಸಂಪೂರ್ಣವಾಗಿ ಅಪಾಯಿಂಟ್ ಮಾಡ್ಕೊಂಡ ಆಗಿದ್ದ ಸಂದರ್ಭದಲ್ಲಿ ಅಂತ ಸಂದರ್ಭದಲ್ಲಿ ಡೈರೆಕ್ಟ್ ಆಗಿ ನಿಮ್ಮನ್ನ ಯಾವುದೇ ಪೂರ್ವ ಸೂಚನೆ ಇಲ್ಲದೆ ನಿಮ್ಮನ್ನ ಕೆಲಸದಿಂದ ತೆಗಿಯಕ್ಕೆ ಬರೋದಿಲ್ಲ. ಇದನ್ನ ಕ್ಲಿಯರ್ ಆಗಿ ತಲೆಯಲ್ಲಿ ಇಟ್ಕೊಳ್ಳಿ ಆತ್ಮೀಯ ಭಾವಿಕರೆ, ಅರ್ಥ ಆಗ್ತದೆ ಅಂತ ನಾನು ಭಾವಿಸ್ಕೊಳ್ತೇನೆ. ಅದೇ ರೀತಿಯಾಗಿ ನೆಕ್ಸ್ಟ್ ನೋಡಿ, ನಿಮ್ಮ ಕಾರ್ಯಕ್ಷಮತೆಯು ತೃಪ್ತಿಕರವಾಗಿದೆ ಎಂದು ಕಂಡುಬಂದಲ್ಲಿ ತಾತ್ಕಾಲಿಕ ಸೇವಾವಧಿ ನಂತರ ಸಂಸ್ಥೆಯು ಕಾಯಂ ನೌಕರರಾಗಿ ನಿಮ್ಮನ್ನು ನೇಮಿಸಿಕೊಳ್ಳಬಹುದು. ಆನಂತರದಲ್ಲಿ ನಿಮ್ಮ ಹುದ್ದೆಯು ಶ್ರೇಣಿಯು ಸಂಸ್ಥೆಯ ಇತರ ನೌಕರರು ಪಡೆಯುವ ವೇತನ ಮತ್ತು ಇತರ ಎಲ್ಲ ಸೌಲಭ್ಯಗಳನ್ನು ಪಡೆಯಲು ನೀವು ಅರ್ಹರಾಗಿರ್ತೀರಿ. ಆತ್ಮೀಯ ಭಾವಿಕೆ, ನಾನು ಈಗಾಗಲೇ ಹೇಳಿದಂತೆಯೇ ಫಸ್ಟ್ ನೀವು ಆರು ತಿಂಗಳ ಟ್ರೈನಿಂಗ್ ಪೀರಿಯಡ್ ಅನ್ನು ಮುಗಿಸಿರ್ತೀರಾ. ಆ ಸಂದರ್ಭದಲ್ಲಿ ಟ್ರೈನಿಂಗ್ ಪೀರಿಯಡ್ ಮಾಡೋಕೆ ನಿಮಗೆ ಎಚ್ ಆರ್ ಇರ್ಬೋದು ಅಥವಾ ಕಂಪ್ನಿಗೆ ಇರೋ ಸಂಸ್ಥೆ ಏನು ಸುಕೃತ ಸುಕೃತ ಸಹಕಾರ ಸಂಸ್ಥೆ ಇರ್ಬೋದು, ಅಥವಾ ನೀವು ಯಾವುದೇ ಒಂದು ಕಂಪ್ನಿ ಕೊಟ್ಟಿರ್ತೀರ ಅಂತ ಕಂಪ್ನಿಗೆ ನಿಮ್ಮ ಕೆಲಸ ಇರ್ಬೋದು, ನಿಮ್ಮ ಬಿಹೇವಿಯರ್ ಇರ್ಬೋದು, ಕಂಪ್ನಿಗೆ ಒಪ್ಪಿಗೆ ಆಗಿದ್ದೇ ಅಲ್ಲಿ ನಿಮ್ಮ ಟ್ಯಾಲೆಂಟು, ನಿಮ್ಮ ಜ್ಞಾನ, ನೀವು ಮಾಡ್ತಿರುವಂಥ ಕೆಲಸ ಆ ಸಂಸ್ಥೆಗೆ ಇಷ್ಟವಾಗಿದ್ದಲ್ಲಿ ಅವರು ನಿಮ್ಮನ್ನ ಕಾಯಂ ಆಗಿ ನೇಮಕರಾಗಿ ಮಾಡ್ಬೋದು. ಆರು ತಿಂಗಳು ತಾತ್ಕಾಲಿಕ ಸೇವೆ ಅವಧಿ ಮುಗ್ದಾದ್ಮೇಲೆ ನಿಮ್ಮನ್ನ ಕಾಯಂ ಆಗಿ ಕಾಯಂ ನೌಕರನಾಗಿ ನೇಮಿಸ್ಕೊಳ್ತಾರೆ. ಆ ನೇಮಿಸ್ಕೊಂಡ ಸಂದರ್ಭದಲ್ಲಿ ಏನು ಆ ಕಂಪ್ನಿಯಲ್ಲಿ ಕಾಯಂ ಆಗಿ ಕೆಲಸ ಮಾಡ್ತಾ ಇರ್ತಾರಲ್ವಾ, ಅವರಿಗೆ ದೊರೆಯುವಂಥ ಸಂಬಳ ಈ ಥರೊಂದು ಸೌಲಭ್ಯಗಳು ನಿಮಗೂ ಕೂಡ ದೊರೀತವೆ ಅಂತ ಹೇಳ್ಬಿಟ್ಟು ಆತ್ಮೀಯ ಭಾವಿಕರೆ ಕ್ಲಿಯರ್ ಆಗಿ ಅರ್ಥ ಆಗ್ತದೆ ಅಂತ ನಾನು ಭಾವಿಸ್ಕೊಳ್ತೇನೆ. ನೀವು ಆಸ್ it as ಆಗಿ ಇದೇ ರೀತಿಯಾಗಿ ಬರಿಬೇಕು, ಹಾಗಿದ್ರೆ ಮಾತ್ರ ಸಂಪೂರ್ಣ ಅಂಕಗಳು ದೊರೀತವೆ.
ಆತ್ಮೀಯ ಭಾವಿಕರನ್ನ ಎಷ್ಟೊಂದು ಗಮನಿಸಿ, ಗುರುಪುರದ ಕೇಂದ್ರ ಕಚೇರಿಯು ನಿಮ್ಮ ಪ್ರಸ್ತುತ ಕಾರ್ಯಕ್ಷೇತ್ರವಾಗಿರುತ್ತದೆ. ಆದರೂ ಸಂಸ್ಥೆಯು ಆದೇಶದ ಮೇರೆಗೆ ರಾಜ್ಯದ ವಿವಿಧ ಪ್ರದೇಶಗಳಲ್ಲಿರುವ ನಮ್ಮ ಸಂಸ್ಥೆಯು ಯಾವುದೇ ಶಾಖೆಯಲ್ಲಿ ಕಾರ್ಯನಿರ್ವಹಿಸಲು ನೀವು ಸಿದ್ಧರಿರಬೇಕು. ಒಂದು ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ, ನೀವು ಯಾವುದೇ ಒಂದು ಕಂಪ್ನಿಗೆ ಅಪಾಯಿಂಟ್ ಆಗ್ತೀರಾ ಅಂದ್ರೆ ಅಂತ ಸಂದರ್ಭದಲ್ಲಿ ಆ ಕಂಪ್ನಿ ಸಂಬಂಧಪಟ್ಟಂತೆ ಒಂದು ನಾಲ್ಕೈದು ಬ್ರಾಂಚ್ಗಳಿರ್ತವೆ. ಆ ಬ್ರಾಂಚ್ಗಳಲ್ಲಿ ನಿಮ್ಮನ್ನ ಒಂದು ಬ್ರಾಂಚಿಗೆ, ಇವರು ಸುಕೃತ ಸಹಕಾರ ಸಂಸ್ಥೆ ಎಂಬ ಬ್ರಾಂಚಲ್ಲಿ ಗೌತಮ್ ಎಂಬುವರನ್ನ ಎಲ್ಲಿ ನೇಮಕ ಮಾಡಿದೀವಿ ಅಂದ್ರೆ ಗುರುಪುರದ ಕೇಂದ್ರ ಕಚೇರಿಯಲ್ಲಿ ಅವ್ರನ್ನ ದ್ವಿತೀಯ ದರ್ಜೆಯ ಗುಮಸ್ತರನ್ನ ನೇಮಕ ಮಾಡಿದೀವಿ. ಆದ್ರೆ ನಮ್ಮ ಸಂಸ್ಥೆಯಲ್ಲಿರುವಂತಹ ಕೆಲವೊಂದು ವಿವಿಧ ಬ್ರಾಂಚ್ಗಳಿಗೆ ಅವ್ರನ್ನ ವರ್ಗಾವಣೆ ಮಾಡಬಹುದು. ಇಲ್ಲ ಅಂದ್ರೆ ಸಂಸ್ಥೆಯ ಆದೇಶವನ್ನು ನೋಟಿಸನ್ನು ಕೊಡುತ್ತೆ ಅಥವಾ ಒಂದು ಆದೇಶವನ್ನು ಮಾಡ್ತದೆ. ಆ ಆದೇಶದ ಮೇರೆಗೆ ಇತರೆ ಪ್ರದೇಶಗಳಲ್ಲಿರುವಂತಹ ನಮ್ಮ ಸಂಸ್ಥೆ ಯಾವುದೇ ಶಾಖೆಯಲ್ಲಿ ನಾವು ಕಾರ್ಯನಿರ್ವಹಿಸಲು ಸಿದ್ಧ ಇರ ಸಿದ್ಧರಿರಬೇಕಾಗ್ತದೆ ಆತ್ಮೀಯ ಭಾವಿಕರೆ. ಇದೊಂದು ಪಾಯಿಂಟ್ ಅನ್ನು ನೀವು ನೆನಪಲ್ಲಿ ಇಟ್ಕೊಳ್ಳಿ. ಅದೇ ರೀತಿಯಾಗಿ ಕಾಯಂ ನೇಮಕಾತಿ ನಂತರ ಎರಡು ತಿಂಗಳು ಪೂರ್ವ ಸೂಚನೆಯನ್ನು ನೀಡಿ ನಂತರ ನೀವು ಕೆಲಸದಿಂದ ಬಿಡುಗಡೆಯನ್ನು ಹೊಂದಬಹುದು. ಈ ನಿಯಮವನ್ನು ಉಲ್ಲಂಘಿಸಿದಲ್ಲಿ ಎರಡು ತಿಂಗಳ ವೇತನವನ್ನು ಕಡಿತಗೊಳಿಸಲು ಸಂಸ್ಥೆಗೆ ಅಧಿಕಾರವಿರುತ್ತದೆ. ಎರಡು ತಿಂಗಳು ಮುನ್ಸೂಚ ಮುನ್ನ ನೋಟಿಸ್ ನೀಡಿ ಸಂಸ್ಥೆಯು ನಿಮ್ಮನ್ನು ಕೆಲಸದಿಂದ ತೆಗೆಯಬಹುದು. ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ, ನಾನು ಸ್ಟಾರ್ಟಿಂಗ್ ಅಲ್ಲಿ ಹೇಳಿದ್ದೀನಿ, ನೀವೇ ಆಗಲಿ ಕಂಪ್ನಿನೇ ಆಗಲಿ ನಿಮ್ಮನ್ನ ಕೆಲಸದಿಂದ ತೆಗಿಬೇಕಂದ್ರೆ ಎರಡು ತಿಂಗಳು ಮುಂಚೆನೆ ನೋಟಿಸ್ ಅನ್ನ ಕೊಡಬೇಕಾಗ್ತದೆ. ನಿಮ್ಮನ್ನ ಯಾವ ಕಾರಣದ ಮೇಲೆ ನಿಮ್ಮನ್ನ ಕೆಲಸದಿಂದ ರಿಸೈನ್ ಮಾ ನಿಮ್ಮನ್ನ ತೆಗಿತಿದ್ದೀವಿ, ವಜಾಗೊಳಿಸ್ತಿದ್ದೀವಿ ಅಂತ ಹೇಳ್ಬಿಟ್ಟು. ಅದೇ ರೀತಿಯಾಗಿ ನೀವು ವೈಯಕ್ತಿಕವಾಗಿ ಯಾಕೆ ಕೆಲಸವನ್ನು ಬಿಡ್ತಿದ್ದೀರಾ ಅಥವಾ ರಿಸೈನ್ ಮಾಡ್ತೀರಾ ಅಂತ ಕೆಲವೊಂದು ಕಾರಣಗಳನ್ನು ಕೊಡಬೇಕಾಗ್ತದೆ. ಇಲ್ಲದಿದ್ದರೆ ಕಂಪ್ನಿಯು ನಿಮಗೆ ಏಕರೀತಿಯಾಗಿ ನೀವು ಕೆಲಸವನ್ನು ಬಿಟ್ಟಿದ್ದೇ ಆಗಿದ್ದಲ್ಲಿ ಕಂಪನಿಯು ಅಂತ ಸಂದರ್ಭದಲ್ಲಿ ನಿಮ್ಮ ಎರಡು ತಿಂಗಳ ಸಂಬಳವನ್ನ ಕಟ್ ಮಾಡ್ತದೆ. ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ ಆತ್ಮೀಯ ಭಾವಿಕರೆ. ಅದೇ ರೀತಿಯಾಗಿ ಮೂವತ್ತ್ಮೂರು ವರ್ಷಗಳ ಸೇವಾ ಅವಧಿ ಅಥವಾ ಅರವತ್ತು ವರ್ಷಗಳ ವಯಸ್ಸು, ಈ ಎರಡರಲ್ಲಿ ಯಾವುದು ಮೊದಲು ಅದು ನಿಮ್ಮ ನಿವೃತ್ತಿಯ ಅವಧಿಯಾಗಿರುತ್ತದೆ. ಆದರೂ ಕಾರ್ಯಕ್ಷಮತೆಯನ್ನು ಆಧರಿಸಿ ನಿಮ್ಮ ನಿವೃತ್ತಿಯ ಅವಧಿಯನ್ನು ವಿಸ್ತರಿಸುವ ಅಥವಾ ಕುಗ್ಗಿಸುವ ಅಧಿಕಾರ ಸಂಸ್ಥೆಗೆ ಇರುತ್ತದೆ. ಸಾರಿ, ಇಲ್ಲಿ ಸ್ವಲ್ಪ ಇದನ್ನು ಬಿಡಿ. ಬಂದ್ಬಿಟ್ಟು ಅರವತ್ತು ವರ್ಷಗಳ ವಯಸ್ಸು, ಅರವತ್ತು ವರ್ಷಗಳ ವಯಸ್ಸಾಗುವವರೆಗೂ ನಿಮ್ಮ ಒಂದು ಅಧಿಕಾರದಲ್ಲಿ ಇರ್ತದೆ. ಹೆಚ್ಚಿನ ನಿಮ್ಮನ್ನ ಏನೇ ನಿಮ್ಮ ಅಧಿಕಾರ ತಗೋಬೇಕು ಅನ್ನೋದಾದ್ರೆ ಆ ಸಂಸ್ಥೆಗೆ ಅಧಿಕಾರವನ್ನು ಬಿಟ್ಟಿರ್ತದೆ ಆತ್ಮೀಯ ಭಾವಬೇಕೆಂದರೆ. ಅದೇ ರೀತಿಯಾಗಿ ಸಂಸ್ಥೆಯು ಕಾಲದಿಂದ ಕಾಲಕ್ಕೆ ಅಳವಡಿಸಿಕೊಳ್ಳುವಂತಹ ನೀತಿ ನಿಯಮಗಳಿಗೆ ಬದ್ಧರಾಗಿ ನೀವು ಕಾರ್ಯನಿರ್ವಹಿಸಬೇಕೆಂದು ಸಂಸ್ಥೆಯು ಆದೇಶಿಸುತ್ತದೆ. ನೀತಿ ನಿಯಮಗಳ ಉಲ್ಲಂಘನೆಯು ಗಂಭೀರವಾದ ಅಪರಾಧವಾಗಿದ್ದು ಸಂಸ್ಥೆಯು ಅಂತಹ ಅಂತವರ ವಿಷಯದಲ್ಲಿ ಕಠಿಣ ಕ್ರಮವನ್ನು ಜರುಗಿಸಬಹುದು. ನೀವು ಯಾವುದೇ ಒಂದು ಸಂಸ್ಥೆಯಲ್ಲಿ ಅಥವಾ ಯಾವುದೇ ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತೀರಾ ಅಂದ್ರೆ ಅಂತ ಸಂದರ್ಭದಲ್ಲಿ ಏನು ನಿಮ್ಮ ಕಂಪ್ನಿಯ ಗೈಡ್ಲೈನ್ಸ್ಗಳಿರ್ತವೆ, ಕೆಲವೊಂದು ನಿಯಮಗಳಿರ್ತವೆ, ಆ ನಿಯಮಗಳನ್ನ ಕಡ್ಡಾಯವಾಗಿ ಪ್ರತಿಯೊಬ್ಬ ನೌಕರನು ಕೂಡ ಪಾಲಿಸಬೇಕಾಗ್ತದೆ ಆತ್ಮೀಯ ಭಾವಿಕರೆ. ಇಲ್ಲದೇ ಇದ್ದರೆ ಕಂಪನಿಯ ನಿಯಮಗಳನ್ನು ಉಲ್ಲಂಘಿಸಿದ್ದಾಗಿದ್ದಲ್ಲಿ ಅಂತ ಸಂದರ್ಭದಲ್ಲಿ ನಿಮಗೆ ಅವರು ಅಪರಾಧಕ್ಕೆ ಸಂಬಂಧಪಟ್ಟಂತೆ ದಂಡವನ್ನ ವಿಧಿಸ್ತಾರೆ ಅಂತ ಹೇಳ್ಬಿಟ್ಟು ಅಥವಾ ಒಂದು ಕಠಿಣ ಕ್ರಮವನ್ನ ತೆಗೆದುಕೊಳ್ತಾರೆ ಆತ್ಮೀಯ ಭಾವಿಕರೆ. ಆತ್ಮೀಯ ಭಾವಿಕೆ ನೆಕ್ಸ್ಟ್ ಗಮನಿಸಿ, ಉದ್ಯೋಗ ಅವಧಿಯ ಸಂದರ್ಭದಲ್ಲಿ ನಿಮ್ಮ ಗಮನಕ್ಕೆ ಬರಬಹುದಾದ ಸಂಸ್ಥೆಗೆ ಸಂಬಂಧಿಸಿದ ಯಾವುದೇ ಗೌಪ್ಯ ವಿಷಯಗಳನ್ನ ನೀವು ಹೊರಗಿನ ಯಾವುದೇ ವ್ಯಕ್ತಿ ಅಥವಾ ಸಂಸ್ಥೆಗಳಿಗೆ ಹಂಚಿಕೊಳ್ಳುವಂತಿಲ್ಲ ಹಾಗೂ ಸಂಸ್ಥೆಯ ಘನತೆಗೆ ಕುತ್ತು ಬರುವಂತಹ ಯಾವುದೇ ಕೃತ್ಯಗಳಲ್ಲಿ ತೊಡಗುವಂತಿಲ್ಲ. ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ ಆತ್ಮೀಯ ಭಾವಿಕೆದರೆ. ಕಂಪನಿ ಸೇರ್ಕೊಂಡಿರ್ತೀರ, ಆ ಕಂಪನಿಯಲ್ಲಿ ಕೆಲವೊಂದು ಬಹಿರಂಗ ವಿಷಯಗಳಿರ್ತವೆ. ಅಂತಹ ವಿಷಯಗಳನ್ನು, ಗೌಪ್ಯ ವಿಷಯಗಳೇ ಬೇರೆ ಇರ್ತವೆ, ಬಹಿರಂಗ ವಿಷಯಗಳೇ ಬೇರೆ ಇರ್ತವೆ. ಅಂತಹ ಗೌಪ್ಯ ವಿಷಯಗಳನ್ನು ನೀವು ಇನ್ನೊಬ್ಬ ವ್ಯಕ್ತಿ ಮುಂದೆ ನೀವು ಹಂಚ್ಕೊಳ್ಳೋ ಹಾಗಿಲ್ಲ. ಯಾಕೆಂದರೆ ಕಂಪ್ನಿ ಕೆಲವೊಂದು ಗೈಡ್ಲೈನ್ಸ್ಗಳು ಇರ್ತದೆ. ಅಂತ ಸಂಬಂಧದಿಂದ ನೀವೇನೋ ಇನ್ನೊಬ್ಬೊಂದು ವಿಷಯಗಳನ್ನು, ಕಂಪ್ನಿ ವಿಷಯಗಳನ್ನು ಹೊರಗೆ ಹಂಚ್ಕೊಂಡಿದ್ದರಲ್ಲಿ ಕಂಪ್ನಿಗೆ ಏನೋ ಅವಘಡ ಆಗ್ಬೋದು ಅಥವಾ ಅನಾಹುತ ಆಗ್ಬೋದು ಅನ್ನೋ ಒಂದು ಸಿಚುವೇಶನ್ ಇರ್ತದೆ ಆತ್ಮೀಯ ಭಾವಿ ವಕೀಲರೇ. ಅಂತ ಸಂದ ಅಂಥ ವಿಷಯಗಳನ್ನು ನೀವು ಎಲ್ಲಿ ಕೂಡ ಹೇಳೋಂಗಿಲ್ಲ. ಇದು ಕೂಡ ನೀವು ವೈಲೇಷನ್ ಮಾಡ್ದಂಗಾಗುತ್ತೆ ರೂಲ್ಸನ್ನು. ಮತ್ತೊಮ್ಮೆ ಗಮನಿಸಿ ಆತ್ಮೀಯ ಭಾವಿಕರೇ. ನೆಕ್ಸ್ಟ್ ಒಂದು ಕೊನೆಯದಾಗಿ, ಒಮ್ಮೆ ಸಂಸ್ಥೆಯು ಉದ್ಯೋಗಿಯಾದ ನಂತರ ನೀವು ಯಾವುದೇ ಇತರ ಸಂಘ ಸಂಸ್ಥೆಗಳಲ್ಲಿ ಲಾಭದಾಯಕ ಹುದ್ದೆಯನ್ನು ನಿರ್ವಹಿಸುವಂತಿಲ್ಲ. ಮೇಲ್ಕಂಡ ಎಲ್ಲ ನಿಯಮಗಳು ನಿಮಗೆ ಒಪ್ಪಿಗೆಯಾದಲ್ಲಿ ಈ ಪತ್ರದ ಮೂಲ ಪತ್ರಿಕೆ ಸಹಿ ಹಾಕಿ ದಿನಾಂಕ ಹದಿನೈದು ಮೇ ಎರಡು ಸಾವಿರದ ಹತ್ತೊಂಬತ್ತರ ಒಳಗೆ ಕೇಂದ್ರ ಕಚೇರಿಗೆ ಸಲ್ಲಿಸಿ ಉದ್ಯೋಗಕ್ಕೆ ಹಾಜರಾಗಬಹುದಾಗಿದೆ. ಈಗಾಗಲೇ ನಾನು ಏನು ಮೇಲೆ ಹೇಳಿರುವಂತಹ ನಿಮಗೆ ನಿಯಮಗಳು ಅಥವಾ ಕಂಡೀಷನ್ಸ್ಗಳು ಕ್ಲಿಯರ್ ಆಗಿ ಒಪ್ಪಿಗೆ ಆಗಿದ್ದಲ್ಲಿ ಸಂಬಳ ಇರ್ಬೋದು, ನಿಮಗೆ ನಿಮ್ಮ ಕೆಲಸ ಸಮಯ ಇರ್ಬೋದು, ಕೆಲವೊಂದು ಕಂಪನಿಯ ನಿಯಮಗಳಿರ್ಬೋದು, ಎಲ್ಲವೂ ಕೂಡ ಒಪ್ಪಿಗೆ ಆಗಿದ್ದಲ್ಲಿ ಆತ್ಮಸಂತೋಷದಿಂದ ಒಪ್ಪಿ ನೀವು ಈ ಲಾಭದಾಯಕ ನೀವು ಒಪ್ಪಿದ್ದಲ್ದೇ ನೀವು ಇತರೆ ಕಾಯಂ ನೌಕರನಾದ್ಮೇಲೆ ಸಪ್ರೇಟಾಗಿ ಇನ್ನೊಂದು ಸಂಸ್ಥೆಗೆ ಹೋಗೋದು ಅಥವಾ ಮತ್ತೆ ಏನೋ ಒಂದು ಮಾಡೋದು ಅದರಲ್ಲಿ ತೊಡಗೋ ಹಾಗಿಲ್ಲ ಅಂತ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದಾರೆ. ಆ ರೀತಿಯಾಗಿ ಕೂಡ ನೀವು ಮಾಡೋ ಹಾಗಿಲ್ಲ. ಮತ್ತು ಇದಲ್ಲದೆ ನಿಮಗೆಲ್ಲ ಒಪ್ಪಿಗೆ ಆದಮೇಲೆ ಆತ್ಮೀಯ ಭಾವೈಕ್ಯರೆ ಏನು ಈ ಪತ್ರ ಇರ್ತದ, ಈ ಪತ್ರದ ಮೂಲ ಪತ್ರಿಕೆ ಸಹಿ ಹಾಕುವ ಮೂಲಕ ದಿನಾಂಕ ಹದಿನೈದು ಮೇ ಎರಡ್ ಸಾವಿರದ ಹತ್ತೊಂಬತ್ತರೊಳಗೆ ಕೇಂದ್ರ ಕಚೇರಿ ಸಲ್ಲಿಸಿ ಉದ್ಯೋಗಕ್ಕೆ ನೀವು ಹಾಜರಾಗಬಹುದಾಗಿದೆ ಅಂತ ಹೇಳ್ಬಿಟ್ಟು ಆತ್ಮೀಯ ಭಾವೈಕ್ಯರೆ ಕ್ಲಿಯರ್ ಆಗಿ ಅರ್ಥ ಆಗಿದೆ ಅಂತ ನಾನು ಭಾವಿಸ್ಕೊಳ್ತೇನೆ. ಶುಭವಾಗಲಿ. ಚಿರಂತನ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ, ಏನು ಅಲ್ಲಿನಂತಹ ಸಿಇಒ ಆದಂತಹ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಚಿರಂತನ್ ಎಂಬ ವ್ಯಕ್ತಿ ಇದು ಲೆಟರ್ನ ನಿಮಗೆ ಕಳಿಸಿದ್ದಾರೆ, ಆಫರ್ ಲೆಟರ್ನ ಆತ್ಮೀಯ ಭಾವೈಕ್ಯರೆ. ಇದನ್ನು ಅಕ್ಸೆಪ್ಟ್ ಮಾಡೋದು ನಿಮಗೆ ಬಿಟ್ಟಿರ್ತದೆ. ಈ ರೀತಿಯಾಗಿ ಮಾದರಿ ಒಂದು ಮಾಲೀಕ ಮತ್ತು ನೌಕರ ನಡುವಿನ ಕರಾರು ಪತ್ರವನ್ನು ರಚಿಸಬೇಕಾಗ್ತದೆ. ನೀವು ಕ್ಲಿಯರ್ ಆಗಿ ನಾನು ಕೊಟ್ಟಿರುವಂಥ ಪಾಯಿಂಟ್ಸ್ಗಳನ್ನು ಅಳವಡಿಸಿದ್ದೇ ಆಗಿದ್ದಲ್ಲಿ, ಇದೇ ರೀತಿಯಾಗಿ ಬರೆದಲ್ಲಿ ಆಗಿದ್ದಲ್ಲಿ ಸಂಪೂರ್ಣ ಹತ್ತಕ್ಕೆ ಹತ್ತು ಅಂಕಗಳು, ಇಲ್ಲಾಂದ್ರೆ ಹದಿನಾರಕ್ಕೆ ಹದಿನಾರು ಅಂಕಗಳು ಸಿಗ್ತವೆ. ಯಾವುದೇ ರೀತಿಯಾದ ಡೌಟ್ ಬೇಡ ಆತ್ಮೀಯ ಭಾವೈಕ್ಯರೇ. ಇಂದಿನ ತರಗತಿಯಲ್ಲಿ ಕಾನೂನು ಪತ್ರವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ಮಾಲೀಕ ಮತ್ತು ನೌಕರರ ನಡುವಿನ ಕರಾರು ಪತ್ರವನ್ನು ಸಂಪೂರ್ಣ ತಿಳಿಸಿಕೊಟ್ಟಿದ್ದೇನೆ. ನಿಮ್ಗೇನೇ ಸಂದೇಹ ಇದ್ದರೂ ಕೂಡ ನಮಗೆ ಕರೆ ಮಾಡುವ ಮುಖಾಂತರ ಡೌಟನ್ನು ಕ್ಲಾರಿಫೈ ಮಾಡ್ಕೋಬಹುದು ಆತ್ಮೀಯ ಭಾವೈಕ್ಯರೇ. ಸಂಕೋಚ ಬೇಡ, ಕೀಳಿರಿಮೆ ಅನ್ನೋದು ಬೇಡ, ಏನು ಅಂದ್ಕೊಂತಾರೆ ಅನ್ನೋದು ಬೇಡ. ಪ್ರತಿಯೊಂದನ್ನು ಕೂಡ ನೀವು ಕೇಳ್ಬೋದು. ಸರ್ ಗೊತ್ತಾಗಿಲ್ಲ ಅಂತ ಹೇಳಿದ್ರೆ ಇನ್ನೊಂದ್ಸರಿ ಹೇಳ್ಕೊಡ್ತೀವಿ. ಯಾವ ಥರದ ಸಂದೇಹ ಬೇಡ ಆತ್ಮೀಯ ಭಾವೈಕ್ಯರೇ. ಎಲ್ಲರಿಗೂ ಶುಭವಾಗಲಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.